ನಿನ್ನೆ ನಮ್ಮ ಮನೆಯವರು ಒಳ್ಳೊಬ್ಬಳೇ ಸಿನಿಮಾ ನೋಡ್ಕೊಂಡು ಬಂದ್ಲು ಸಿನಿಮಾ ಆದಮೇಲೆ ಒಂದು ಆರು ಮುಖಾಲ್ಗೆ ಫೋನ್ ಮಾಡಿದ್ಲು ಫೋನ್ ಮಾಡಿ ಇಲ್ಲ ಅಷ್ಟು ಆಡ್ತಾಯಿದ್ಲು ಆಮೇಲೆ ಮನೆಗೆ ಬಂದು ನನಗೆ ಹೇಳಿದ್ಲು ಇಷ್ಟು ಕನ್ನಡದಲ್ಲಿ ನಿನಗೆ ಇಷ್ಟು ಒಳ್ಳೆಯ ರೋಲ್ ಯಾರು ಕೊಟ್ಟಿರಲಿಲ್ಲ ಮತ್ತು ನಿನ್ನ ಇಷ್ಟು ಈ ರೀತಿಯಲ್ಲಿ ನಿನಗೆ ಯಾರೂ ಪ್ರಾಜೆಕ್ಟ್ ಮಾಡಿರಲಿಲ್ಲ ಇಂಥವ್ರ ಜೊತೆ ಕೆಲಸ ಮಾಡಬೇಕು ಬೇರೆದೆಲ್ಲ ಸುಲಭ ಒಪ್ಕೊಡ್ಬೇಡ ನಿಂಗೆ ಏನಿವೆ ದುಡ್ಡೆಲ್ಲ ಇಂಟ್ರೆಸ್ಟ್ ಇಲ್ಲ ಹೋಗಿ ಮಾಡ್ಬೇಡ ನಂಗಲ್ಲಿ ನಿಜ ಅನ್ನಿಸ್ತು ಆದ್ರೆ ನೋಡಿ ಸಿನಿಮಾಗೆ ಒಂದು ಕಷ್ಟ ಇದೆ ಅಂದ್ರೆ ವಾಟ್ ಎವರ್ ದ ಬಜೆಟ್ ಆಫ್ ಇದು ಪ್ರಿಂಟ್ ಅಂಡ್ ಅಡ್ವರ್ಟೈಸಿಂಗ್ ಅಂತ ಪಿ ಅಂಡ್ ಎ ಕಾಸ್ಟ್ ನೀವು ಐದು ಕೋಟಿ ಎರಡು ಕೋಟಿ ಮೂರು ಕೋಟಿ ಏನೇ ಖರ್ಚು ಮಾಡಿರಿ ಕಡೆಗೂ ಅದು ವರ್ಡ್ ಆಫ್ ಮೌತ್ ಇಂದ ಅಂದ್ರೆ ಒಬ್ಬರು ನೋಡಿ ಇನ್ನೊಬ್ಬ ಹೇಳ್ತಾ ಇರೋದು ಎಷ್ಟು ಪ್ರಚಾರ ಮಾಡಿದ್ರು ಅದನ್ನ ನಂಬೋದು ಜನ ಕಷ್ಟ ಆಗೋಗ್ ಯಾಕಂದ್ರೆ ಎಲ್ರು ತರ ಮಾಡ್ತಾ ಇದಾರಲ್ಲ ಅಂದ್ರೆ ಒಂದು ಎಂಟು ಸಾವಿರ ಸ್ಕ್ರೀನ್ ಅಲ್ಲಿ ಬಿಡುಗಡೆ ಮಾಡ್ಬಿಟ್ಟು ಎರಡು ಮೂರು ದಿನದಲ್ಲಿ ಎಲ್ಲ ಗಳಿಸ್ಕೊಂಡ್ಬಿಡೋದು ಈ ತರದ್ ಮಾಡ್ತಾರಲ್ಲ ಜನಕ್ಕೆ ನಂಬಿಕೆ ಹೋಗಿದೆ ಅಂತ ಅನ್ಸುತ್ತೆ ನಮ್ಗೆ ಅದಕ್ಕೆ ಈಗ ನಾನು ನಾನು ಪವನ್ ಮತ್ತೆ ಅಜಯ್ ಇಬ್ಬರಿಗೂ ಹೇಳಿದೆ ಇದಾದ ತಕ್ಷಣ ಒಂದು ಸೆಮಿನಾರ್ ತರ ಮಾಡೋಣ ಅಂತ ಈಗ ಒಂದು ಸ್ವಲ್ಪ ಟೈಮ್ ತಗೊಂಡು ಮಾಡೋಣ ಒಂದು ಪ್ಯಾನೆಲ್ ಡಿಸ್ಕಷನ್ ತರ ಇಟ್ಕೊಂಡು ಈ ವಿಷಯದಲ್ಲಿ ನುರಿತ ಜನ ಯಾರು ಇರ್ತಾರ ಅಂತ ಕೂರಿಸಿ ಮಾತಾಡ್ಸ ಯಾಕೆಂದ್ರೆ ಒಂದು ಒಂದು ಮೆಸೇಜ್ ಫಿಲ್ಮ್ ಅಂತ ಅದನ್ನ ಕರೆದ್ರು ಆ ಕ್ಲೀಷಿಂದ ಹೊರಗೆ ಬರ್ಬೇಕು ಕೆಲವು ಸಮಯ ಮೆಸೇಜ್ ಇರುತ್ತೆ ಕೆಲವು ಸಮಯ ಬರಿ ಮನೋರಂಜನೆ ಇರುತ್ತೆ ಏನಾದ್ರು ಇರಲಿ ನಾವು ಇದು ಸರಿ ಅದು ತಪ್ಪು ಅಂತ ಹೇಳ್ಬಾರ್ದು ಆದ್ರೆ ಅದನ್ನ ಎಲ್ಲರಿಗೂ ತಲುಪೋ ರೀತಿಯಲ್ಲಿ ಈಗ ಅವರು ವಿಷಯ ನೀವು ಯಾರಪ್ಪ ಎಲ್ಲಾರು ಕೊಡ್ತಾ ಇರ್ತಾರೆ ಮೆಸೇಜ್ ಏನ್ ಬದಲಾವಣೆ ಆಗತ್ತೆ ಅಂತ ಬದಲಾವಣೆ ಆಗತ್ತೆ ಆಕ್ಚುಲಿ ಹೇಗೆ ಕೊಡ್ತಾ ಇದ್ದಾರೆ ಮೆಸೇಜ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಇದು ವಾಟ್ ಈಸ್ ದ ಸಪರೇಟಿಂಗ್ ಫ್ಯಾಕ್ಟರ್ ಇನ್ ದಿಸ್ ಫಿಲ್ಮ್ ಇಸ್ ಇದರಲ್ಲಿ ಒಂದು ಘನತೆ ಇದೆ ಅದನ್ನ ಹೇಳೋದ್ರಲ್ಲಿ ಮತ್ತೆ ಒಂದು ತೀವ್ರತೆ ಇದೆಯಲ್ಲ ಅದರ ಅಂದ್ರೆ ಇದರ ಬಗ್ಗೆ ಒಂದು ವಿಷಾದವನ್ನ ಇವಾಗ ಅಜಯ್ ಮಾಡುವ ಪಾತ್ರ ವ್ಯಕ್ತ ಮಾಡೋದು ತೀವ್ರತೆ ಇದೆಯಲ್ಲ ಅದು ಎಲ್ಲರನ್ನೂ ಕಾಡುತ್ತೆ ಅಂತ ನಾ ತಿಳ್ಕೊಳ್ತೀನಿ ನಮಗ್ ಗೊತ್ತಿದೆ ರಸ್ತೆಯಲ್ಲಿ ಬೆಂಗಳೂರಿನಲ್ಲಿ ಓಡಾಡ್ತದೆ ಎಲ್ಲಾ ಕಡೆ ಕಸ ಬಿಸಾಕಿರ್ತಾವ ಎಷ್ಟು ಬೇಸರ ಆಗತ್ತೆ ಹೆಂಗಿತ್ತು ಊರಿ ಈ ತರ ಆಗಿದೆ ಅಂತ ಅನ್ನಿಸ್ತಾ ಇರತ್ತೆ ಆದ್ರೆ ಅದ್ರ ಬಗ್ಗೆ ಯಾರು ಯಾರೋ ಅದನ್ನ ತೀವ್ರವಾಗಿ ತಿರ್ಗ ಮನಸ್ಸಿಗೆ ಪಕ್ಷ ತರ ಹೇಳಿದ್ರೆ ಏನಾಗುತ್ತೆ ಅದನ್ನ ನಾಟತೆ ಏನಾದ್ರು ಮಾಡಬೇಕು ಅಂತ ಅನ್ಸುತ್ತೆ ಆ ಥರ ನಾಟು ಅಂತ ಆಗಬೇಕು ಅನ್ನೋದಕ್ಕೆ ಈ ವರ್ಡ್ ಆಫ್ ಮೌತ್ ಇವಾಗ ಇರೋದಿಕ್ಕೆ ಹೆಚ್ಚಾಗ್ಬೇಕಾದ್ರೆ ಏನೊಂದು ಇಪ್ಪತ್ತ ಇಪ್ಪತ್ತೈದು ಸಾವಿರ ಜನ ನೋಡಿದ್ರೆ ಸಾಲ ಒಂದು ಅಟ್ಲೀಸ್ಟ್ ಒಂದು ಐದು ಲಕ್ಷ ಹತ್ತು ಲಕ್ಷ ಕನ್ನಡಿಗರು ನೋಡ್ಬೇಕಿದೆ ನೋಡಿದ್ರೆ ಅವ್ರಿಗೆ ಈಗ ನಮ್ಗೆ ಅನ್ಸುತ್ತಾ ಇದೆಯಲ್ಲ ಈಗ ನಮ್ಮಲ್ಲಿ ಏನು ಸರಿ ಯಾವ ಕ್ಷೇತ್ರದಲ್ಲೂ ಎಂತ ಕರ್ನಾಟಕ ಈ ತರ ಕಷ್ಟದಲ್ಲಿದೆ ಅಂತ ಅನ್ಸುತ್ತಲ್ಲ ಇವಾಗ ಅದು ಹೋಗ್ಬೇಕಂದ್ರೆ ಯಾವ್ದಾವುದೋ ಈ ತರದ ಗೆಲುವು ಅಂತ ಕಾಣಿಸುತ್ತಲ್ಲ ಅದೊಂದು ಸು ಅದು ಸುಳಿಗು ಸಿಕ್ಕಿದಾಗ ಅದನ್ನ ನಾವು ಆ ಗೆಲುವನ್ನ ವರ್ಧಿಸಬೇಕು ಅದರಲ್ಲ ಅದರ ವೈಭವವನ್ನು ನಾವು ಕೆಲವು ಮುಟ್ಟಿಸುವಂತಾಗಬೇಕು ಅದಕ್ಕೆ ಮಾಧ್ಯಮದವ್ರು ಮಾಡಿದ್ ಮಾಡಿದ್ದಾರೆ ನೋಡ್ಕೋತೀನಿ ಬಹಳ ಚೆನ್ನಾಗಿ ಮಾಡಿದ್ದಾರೆ ಆದರೆ ಯಾರ್ಯಾರು ಸಿನಿಮಾ ನೋಡಿದಾರೋ ನಾನು ಕೇಳ್ಕೊಳ್ತೀನಿ ಯಾರ್ಯಾರು ಸಿನಿಮಾ ನೋಡಿದೀರೋ ಒಂದು ಹತ್ತು ಜನಕ್ಕೆ ಹೇಳಿ ನಿಮಗೆ ಪರಿಚಯ ಇದ್ದವರಿಗೆ ನಮಗೆ ಕನ್ನಡಿಗರಿಗೆ ಕನ್ನಡದ ಕೆಲಸದ ಬಗ್ಗೆ ಹೆಮ್ಮೆ ಅಂತ ಅನ್ನಿಸ್ಬೇಕು ಅಂದ್ರೆ ಆ ಥರದ ಕೆಲಸ ಆಗಬೇಕು ಈ ಸಕ್ಸಸ್ ಅನ್ನೋದು ಇಡೀ ಕನ್ನಡಕ್ಕೆ ಸಿಗೋ ಥರದ್ದಾಗಬೇಕಂದ್ರೆ ಒಂದಷ್ಟು ಜನ ಬಂದು ನೋಡಬೇಕು ಅಂತ ಹೇಳಿ